ನಮಸ್ಕಾರ, welcome to Yo T V Kannada. C M Siddaramaiah ವಿರುದ್ಧ ಅಬ್ಬರಿಸುತ್ತಿರುವ ಬಿಜೆಪಿ ನಾಯಕರಿಗೆ ಈಗ ಮಾರಿ ಹಬ್ಬ. ಸದಾ ಸುದ್ದಿಯಲ್ಲಿ ಮುಂದೆ ಇರುವ ಬಿಜೆಪಿ ನಾಯಕನು ಇಂಥದ್ದೊಂದು ಆರೋಪವನ್ನ ಮುಚ್ಚಿಟ್ರ? ಈಗ ದಾಖಲೆಗಳೇ ಕೈಯಲ್ಲಿವೆ. ಈಗ ಏನ್ ಹೇಳ್ತಾರೆ? ಒಬ್ಬೊಬ್ಬರಾದ ಮೇಲೆ ಒಬ್ಬೊಬ್ಬರು ಭೂ ಹಗರಣ ಮಾಡಿದ್ದು ನಿಜಾನ? ಈಗ ಕೇಸರಿ ಪಡೆಯವರ ಸರದಿ ಎನ್ನಬಹುದು. ಗೋಡೆ ಗುದ್ದಿ ಮೈನೋವು ಮಾಡಿಕೊಂಡ್ರಂತೆ. ಈಗ ಬಿಜೆಪಿ ನಾಯಕನ ಕರ್ಮಕಾಂಡ ಮುನ್ನೆಲೆಗೆ ಬಂದಿದೆ. ದಾಖಲೆಯನ್ನ ಹಿಡಿದಿರುವ ಹೋಮ್ ಮಿನಿಸ್ಟರ್ ಫುಲ್ ಗರಂ ಆಗಿದ್ದಾರೆ. ಹಾಗಾದ್ರೆ ಈ ಆರೋಪದ ವರದಿ ಏನು ಎಂದು ನಾವು ತೋರಿಸ್ತೇವೆ ನೋಡಿ. ಹೌದು, ಗೃಹ ಸಚಿವ ಡಾಕ್ಟರ್ G Parameshwar ಹಾಗೂ ಸಚಿವ ಎಚ್ ಕೆ ಪಾಟೀಲ್ ಅವರು ಬೆಂಗಳೂರಿನ ಕೆಪಿಸಿಸಿ ಕಚೇರಿಯಲ್ಲಿ ನಡೆಸಿದ ಜಂಟಿ ಸುದ್ದಿಗೋಷ್ಠಿಯಲ್ಲಿ ಬಾಂಬ್ ಮೇಲೆ ಬಾಂಬ್ ಅನ್ನ ಸಿಡಿಸಿದ್ದಾರೆ. ನೂರಾರು ಕೋಟಿ ರೂಪಾಯಿ ಬೆಲೆ ಬಾಳುವ ಹಗರಣವೊಂದನ್ನ ಬಯಲಿಗೆ ಎಳೆದಿದ್ದಾರೆ. ಇದಕ್ಕೆ ಉತ್ತರ ಕೊಡಿ ಸ್ವಾಮಿ ಎಂದು ವಿಪಕ್ಷ ನಾಯಕ ಆರ್ ಅಶೋಕ್ ಅವರನ್ನ ಕೇಳುತ್ತಿದ್ದಾರೆ. ಈಗ ಮೂಡ ಹಗರಣದ ಬಗ್ಗೆ ಮಾತನಾಡುತ್ತಿರುವ ಆರ್ ಅಶೋಕ್ ಅವರ ಅಧಿಕಾರದ ಅವಧಿಯಲ್ಲಿ ಏನಾಗಿತ್ತು ಎನ್ನುವ ಬಗ್ಗೆ ದಾಖಲೆಗಳನ್ನ ಕಾಂಗ್ರೆಸ್ ನಾಯಕರು ಹಂಚಿಕೊಂಡಿದ್ದಾರೆ. ಲೊಟ್ಟೆಗೊಲ್ಲಹಳ್ಳಿ ಸಮೀಪ ನೂರಾರು ಕೋಟಿ ರೂಪಾಯಿ ಬೆಲೆ ಬಾಳುವ ಜಮೀನಿನ ಹಗರಣ ನಡೆದಿತ್ತು. ಅದು ಕಾಲನಂತರ ಹೇಗೆ ಮರೆಯಾಯಿತು ಅನ್ನುವ ಬಗ್ಗೆ ದಾಖಲೆ ಬಿಡುಗಡೆ ಮಾಡಿದ ಬಳಿಕ ಗೃಹ ಸಚಿವ ಡಾಕ್ಟರ್ G Parameshwar ವಿವರಣೆ ನೀಡಿದ್ದಾರೆ. ಲೊಟ್ಟೆಗೊಲ್ಲಹಳ್ಳಿಯಲ್ಲಿ ಮೂವತ್ತೆರಡು ಗುಂಟ ಭೂಮಿಗೆ ಬಿಡಿಎ ನೋಟಿಫಿಕೇಶನ್ ಮಾಡಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಅಂತಿಮ ಅಧಿಸೂಚನೆ ಹೊರಡಿಸಲಾಗಿತ್ತು. ಆದರೆ ಎರಡ್ ಸಾವಿರದ ಮೂರು ಮತ್ತು ಎರಡ್ ಸಾವಿರದ ಏಳರಲ್ಲಿ ಬಿಡಿಎ ವಶದಲ್ಲಿದ್ದ ಜಮೀನನ್ನ ಅಶೋಕ್ ಅವರು ಹಿಂದಿನ ಮಾಲೀಕರ ಕುಟುಂಬದ ಸದಸ್ಯರಿಂದ ಸಂಪೂರ್ಣ ಖರೀದಿಸಿದ್ರು. ಎರಡ್ ಸಾವಿರದ ಒಂಬತ್ತರಲ್ಲಿ ರಾಮಸ್ವಾಮಿ ಎಂಬುವವರ ಅರ್ಜಿಯ ಆಧಾರದ ಮೇಲೆ ಅಂದಿನ ಸಿಎಂ ಬಿಎಸ್ ಯಡಿಯೂರಪ್ಪ ಡಿ ನೋಟಿಫೈ ಮಾಡಿದ್ರು ಎಂದು ಗೃಹ ಸಚಿವ ತಿಳಿಸಿದ್ದಾರೆ. ಅಲ್ಲದೆ ಡಿ ನೋಟಿಫಿಕೇಶನ್ ನಂತರ ನಿವೃತ್ತ ವಿಂಗ್ ಕಮಾಂಡರ್ ಜಿವಿ ಅತ್ರಿ ಎಂಬುವರು ಲೋಕಾಯುಕ್ತಕ್ಕೆ ದೂರನ್ನ ನೀಡ್ತಾರೆ. ನಂತರ ಇದು ನ್ಯಾಯಾಲಯದ ಮೆಟ್ಟಿಲೇರುತ್ತೆ. ನಂತರ ಆರ್ ಅಶೋಕ್ ಅವರು ಈ ಜಮೀನು ಹಿಂತಿರುಗಿಸಲು ತೀರ್ಮಾನಿಸುತ್ತಾರೆ. ಇಪ್ಪತ್ತೇಳು ಎಂಟು ಎರಡ್ ಸಾವಿರದ ಹನ್ನೊಂದರಂದು ರಿಜಿಸ್ಟರ್ ಗಿಫ್ಟ್ ಮೂಲಕ ಬಿಡಿಎಗೆ ನೀಡ್ತಾರೆ. ಓನರ್ಶಿಪ್ ಇಲ್ಲದೆ ಅಶೋಕ್ ಗಿಫ್ಟ್ ಬಿಡಿಎಗೆ ನೀಡಿದ್ದಾರೆ ಎಂದು ಹಳೆಯ ಪ್ರಕರಣ ಒಂದನ್ನ ಬಯಲು ಮಾಡಿದ್ದಾರೆ. ಆನಂತರ ಅತ್ರಿಯವರು ಹೈಕೋರ್ಟ್ಗೆ ಅರ್ಜಿಯನ್ನ ಹಾಕ್ತಾರೆ. ಕ್ರಿಮಿನಲ್ ಕೇಸ್ ಹಾಕುವ ಅವಶ್ಯಕತೆ ಇಲ್ಲ ಎಂದು ಹೈಕೋರ್ಟ್ನಿಂದ ತೀರ್ಪು ಬರುತ್ತೆ. ವಾಪಸ್ ಕೊಟ್ಟು ಬಿಟ್ರಲ್ಲ, ಕೇಸ್ ಬೇಕಾಗಿಲ್ಲ ಅಂತ ಜಜ್ಮೆಂಟ್ ಕೂಡ ಬರುತ್ತೆ. ಈಗ ಸಿಎಂ ಪತ್ನಿ ಸೈಟ್ ವಾಪಸ್ ಮಾಡಿದಾಗ ಮಾತನಾಡುವವರು ಹಿಂದೆ ಮಾಡಿದ್ಯೇನು, ಇದು ಎಷ್ಟರ ಮಟ್ಟಿಗೆ ನ್ಯಾಯ, ಕಬಳಿಸಿರೋದು ಕಳ್ಳತನ ಮಾಡಿರೋದು ಅಂತ ಹೇಳಿದ್ರೆ ನಾವು ನಿಮಗೆ ಅವರದ್ದೇ ಭಾಷೆಯಲ್ಲಿ ಹೇಳಬೇಕಾಗುತ್ತೆ ಎಂದು ಸಚಿವ ಡಾಕ್ಟರ್ G Parameshwar ಬಾಂಬ್ ಸಿಡಿಸಿದ್ದಾರೆ. ಜೊತೆಗೆ ಈ ಸುಳಿಯಲ್ಲಿ ಬಿಜೆಪಿ ಸಂಸದ ಹಾಗೂ ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಅವರು ಅಕ್ರಮ ಭೂ ವ್ಯವಹಾರದಲ್ಲಿ ಭಾಗಿಯಾಗಿದ್ದಾರೆ ಎಂದು ಆರೋಪಣೆ ಮಾಡಿದ್ದಾರೆ. ಒಟ್ಟಾರೆಯಾಗಿ ಏಟಿಗೆ ಎದುರೇಟು ಎಂಬಂತೆ ಕಾದಾಡುತ್ತಿರುವ ರಾಜಕೀಯ ಪರಿಸ್ಥಿತಿ ನೋಡಿದ್ರೆ ಸರಿ ಹೋಗುವ ಹಾಗೆ ಕಾಣಿಸ್ತಿಲ್ಲ. ಈಗ ಇದಕ್ಕೆ ಆರ್ ಅಶೋಕ್ ಹೇಗೆ ಉತ್ತರ ಕೊಡ್ತಾರೆ ಎಂದು ಕಾದು ನೋಡೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.